ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಮೊಹರಂ ಸ್ಪೆಷಲ್ ಆದಂಥ ಲೇಯರ್ ಚೊಂಗೆನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಮೊದಲೇದಾಗಿ ನಾನಿಲ್ಲಿ 2 ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿರಿ. ಸೊ ಅದನ್ನು ಈ ರೀತಿ ನಾನು ಹಿಂಗೆ ಸಾನಿಗೆ ಹಾಕ್ಕೊಂಡು ಇಟ್ಕೊಳ್ಳಾಕತ್ತೀನಿ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ನಾನು ಒಂದು 5ರಿಂದ ಒಂದು 6 ಚಮಚದಷ್ಟು ತುಪ್ಪನ ಕಾಸಿಟ್ಕೊಂಡಿದ್ದೆ, ಬಿಸಿ ತುಪ್ಪನ ಹಾಕ್ಕೊಳ್ಳಾಕತ್ತೀನಿ. ಸೊ ಬಿಸಿ ಇರುತ್ತೆ, ನಿಧಾನವಾಗಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಉಂಡೆ ಗಟ್ಟಬೇಕು ನೋಡ್ರಿ ಹಿಟ್ಟು. ಅಂದ್ರೆ ಪೂರ್ತಿ ಎಲ್ಲ ತುಪ್ಪ ಎಲ್ಲನೂ ಹಿಟ್ಟಿಗೆ ಅಂಟ್ಕೊಂಡಿರುತ್ತಂತಂದು ಅರ್ಥ. ಸೊ ಇವಾಗ ನಾನು ಇದಕ್ಕೆ 1 ಕಪ್ನಷ್ಟು ನೀರನ್ನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಚೆನ್ನಾಗಿ ಇದನ್ನು ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ, ಒಂದೇ ಸತಕ್ಕೆ ಪೂರ್ತಿ ಸ್ವಲ್ಪ ಹಾಕ್ಕೊಂಡು ನೀವು ಈ ಹಿಟ್ಟನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಸಾಫ್ಟಾಗಿ ಈ ರೀತಿ ಹಿಟ್ಟನ್ನು ನಾದಿ ನಾವು ಇಟ್ಕೊಳ್ಬೇಕಾಗತ್ತೆ ನೋಡಿರಿ. ಸೊ ಈ ಹಿಟ್ಟು ಒಂದು ಅರ್ಧ ಗಂಟೆ ನೆನೀಲಿ. ಹಂಗೆ ನಾನು ಈ ಕಡೆ ಸ್ವೀಟಿಗೆ ನಾನು ಸಕ್ಕರೆ ಪಾಕನ ಮಾಡ್ಕೊಳಕತ್ತೀನಿ. 1 ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಂಗೆ 1 ಕಪ್ನಷ್ಟು ನಾನು ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಗ್ಯಾಸನ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಈ ಪಾಕನ ತಯಾರು ಮಾಡ್ಕೊಳ್ಳೋಣಂತ. ಸೊ ಒಂದೆಳೆ ಪಾಕ ಬಂದ್ರೆ ಸಾಕಾಗತ್ತೆ ನೋಡ್ರಿ. ಇದಕ್ಕೆ ಜಾಸ್ತಿ ಗಟ್ಟಿಗೆ ತೊಗೋಕೋಬೇಡ್ರಿ. ಇದಕ್ಕೆ ನಾನು ಒಂದು 2 ಚಮಚದಷ್ಟು ಏಲಕ್ಕಿ ಪುಡಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಇದು ನೋಡ್ರ ಹತ್ತಿರಲ್ಲ, ಸ್ವಲ್ಪ ಕೈಗೆ ಹಿಂಗೆ ಹಚ್ಕೊಂಡು ನೋಡಿದ್ರೆ ಜಿಬಿ ಜಿಬಿ ಅಂತ ಬರಬೇಕು. ಸೊ ಒಂದೆಳೆ ಪಾಕ ಬಂದ್ರೆ ಸಾಕಾಗತ್ತೆ. ಈ ಆ ಕಡೆ ಅದು ಪಾಕ ತಣ್ಣಗಾಗಲಿ. ಹಂಗೆ ಈ ಕಡೆ ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ ನಾನು. ಒಂದೆರಡು ಕಪ್ನಷ್ಟು ಎಣ್ಣೆ ಹಾಕ್ಕೊಂಡು ನೋಡಾಕತ್ತಿರಲ್ಲ, ಹಿಟ್ಟು ಸಖತ್ತಾಗಿ ಸಾಫ್ಟಾಗಿ ಬಂದೈತಿ. ಸೊ ಇದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ ಅಂತ ನಾದ್ಕೊಂಡು ಈ ರೀತಿ ಒಂದೇ ಸೈಜು ಉಳ್ಳಿನ ನಾನು ಕಟ್ ಮಾಡಿ ಇಟ್ಕೊಳ್ಳಾಕತ್ತೀನಿ ನೋಡ್ರಿ. ಸೊ ನೋಡಾಕತ್ತಿರಲ್ಲ, ಅಷ್ಟು ನಾನು ಒಂದು 10ರಿಂದ ಒಂದು 12 ಉಳ್ಳಿ ಆಗ್ಯಾವ್ರಿ. ಸೊ ಇವನ್ನ ನಾನು ಚೆನ್ನಾಗಿ ಇವನ್ನ ಈ ರೀತಿ ಮಾಡಿ ಇಟ್ಕೊಳ್ಳಾಕತ್ತೀನಿ. ಸೊ ಈ ಕಡೆ ಉಳ್ಳಿ ಎಲ್ಲ ರೆಡಿ ಆಗ್ಯಾವು. ಹಂಗೆ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ತುಪ್ಪಕ್ಕೆ ನಾನು ಒಂದು 2ರಿಂದ ಒಂದು 3 ಚಮಚದಷ್ಟು ಮೈದಾ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಾಕತ್ತೀನಿ. ಸೊ ಲೇಯರ್ ಆಗಿ ಬರಬೇಕಲ್ಲ, ಸೊ ಆ ಕಾರಣಕ್ಕಾಗಿ ಇದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ ಅಂತ. ಹಿಂಗೆ ಹೆಂಗೆ ಹಚ್ಕೋಬೇಕಂತಂದು ಇವಾಗ ಒಂದೊಂದು ಚಪಾತಿನ ನಾನು ಈ ರೀತಿ ಚಪಾತಿ ಥರ ನಾನು ಪೂರ್ತಿ ದೊಡ್ಡದಾಗಿ ತೆಳ್ಳಗೆ ಲಟ್ಟಿಸ್ಕೊಂಡು ಇಟ್ಕೊಳ್ಳಾಕತ್ತೀನಿ. ಸೊ ನೋಡಿದ್ರಲ್ಲ, ಹಿಂಗೆ ಈ ರೀತಿ ಪ್ರತಿಯೊಂದನ್ನು ಎಲ್ಲನೂ ನಾನು ಒಂದು 5 ಲೇಯರಾಗಿ ಮಾಡ್ಕೊಳ್ಳಾಕತ್ತೀನಿ ಚಪಾತಿನ ನಾನು. ಸೊ ನೋಡಾಕತ್ತಿರಲ್ಲ, ಈ ರೀತಿ 5 ಲಟ್ಟಿಸ್ಕೊಂಡು ಇಟ್ಕೊಂಡು ಬಿಡ್ತೀನಿ. ಅದ್ರ ಮ್ಯಾಲ್ಗಡೆ ಹಿಂಗೆ ನಾ ಏನು ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ತುಪ್ಪಕ್ಕೆ ಹಿಟ್ಟು ಹಾಕ್ಕೊಂಡು ಕಲಸಿ ಇಟ್ಕೊಂಡಿದ್ದೀವಲ್ಲ, ಸೊ ಅದ್ರ ಮ್ಯಾಲ್ಗಡೆ ಹಿಂಗೆ ಚೆನ್ನಾಗಿ ಚಪಾತಿ ಪೂರ್ತಿ ನಾವು ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸೇಮ್ ಅದೇ ರೀತಿ ನಾನು ತುಪ್ಪದ ಹಾಕ್ಕೊಳ್ಳತ್ತೀನಿ. ಸೊ ಹಾಕ್ಕೊಂಡು ಈ ರೀತಿ ನಾವು ಒಂದು 5 ಚಪಾತಿನ ಲೇಯರ್ ಮೇಲೆ ಲೇಯರ್ ಹಾಕ್ಕೊಳ್ಳಾಕತ್ತೀನಿ ನೋಡ್ರಿ. ಸೊ ಎಷ್ಟು ಹಾಕ್ಕೊಂಡು ಆದಮೇಲೆ ಮ್ಯಾಲ್ಗಡೆ ಸ್ವಲ್ಪ ಅಂದ್ರೆ ಸ್ವಲ್ಪ ಹಿಟ್ಟನ್ನು ಈ ರೀತಿ ಹಿಂಗೆ ಹಚ್ಚಿಬಿಟ್ಟು ಒಂದು 5 ಚಪಾತಿನ ನಾನು ಹಿಟ್ಟು ಈ ರೀತಿ ಮಾಡಿದ್ದೆ ನಾನು, ಲೇಯರಾಗಿ ಇಟ್ಕೊಂಡಿದ್ದೆ. ಸೊ ಇದನ್ನು ಸ್ವಲ್ಪ ದಪ್ಪಾಗಿತ್ತಲ್ಲ ಇದು, ಹಂಗೆ ಸ್ವಲ್ಪ ಎಜ್ಜನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಜಾಸ್ತಿ ತಿಳುವಲ್ಲ, ಸ್ವಲ್ಪ ತಿಳುವಾಗಿ ಲಟ್ಟಿಸ್ಕೊಂಡು ಇದನ್ನು ನಾವು ಈ ರೀತಿ ಹಿಂಗೆ ಕಟ್ ಮಾಡಿಕೊಂಡು ಈ ರೀತಿ ನಾನು ಹಿಂಗೆ ರೋಲ್ ಮಾಡ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಹಿಂಗೆ ಲಾಸ್ಟ್ ಎಜ್ಜೆ ಏನು ಉಳ್ದಿರುತ್ತಲ್ಲ, ಸೊ ಅದನ್ನು ಹಿಂಗೆ ನಿಧಾನಕ್ಕೆ ತೊಗೊಂಡು ಹಿಂಗೆ ಕೆಳಗಡೆ ಪ್ರೆಸ್ ಮಾಡಿದ್ವಂತಂದ್ರೆ ಈ ರೀತಿ ನಮ್ಗೆ ರೆಡಿ ಆಗ್ತೈತಿ. ಇನ್ನು ಕಾಣಿಸಾತೈತಿ ನಿಮ್ಗೆ ಲೇಯರಾಗಿ ಕಾಣಿಸೋದು. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿರಿ. ಈ ರೀತಿ ನಿಧಾನಕ್ಕೆ ನಾವು ಇದನ್ನು ಹಿಂಗೆ ಸುತ್ಕೋಬೇಕು. ಜಾಸ್ತಿ ಕಸು ಹಾಕಿ ನೀವು ಭಾರನ ಹಾಕಿ ಹಿಂಗೆ ಸುತ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ನಿಧಾನಕ್ಕೆ ಸುತ್ಕೊಳ್ರಿ. ಈ ಕಡೆ ಹಿಂಗೆ ಏನು ಹೆಜ್ಜೆ ಉಳ್ದಿರತ್ತಲ್ಲ ಲಾಸ್ಟಿಗೆ, ಅದನ್ನು ಈ ರೀತಿ ಹಿಂಗೆ ಕೆಳಗಡೆ ಹಿಂಗೆ ಹಿಂಗಿಟ್ಟು ಸ್ವಲ್ಪ ಹಿಂಗಿಟ್ಟು ಪ್ರೆಸ್ ಮಾಡಿಬಿಟ್ರೆ ಅಂತಂದ್ರೆ ಮಸ್ತ್ ಹಂಗೆ ಉಳ್ಳಿ ರೆಡಿ ಆಗ್ತೈತೆ ನೋಡ್ರಿ. ಕಾಣಿಸಾತೈತಲ್ಲ ಲೇಯರ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ಸಕತ್ತವು. ಸೊ ಹಿಂಗೆ ನಾನು ಪ್ರತಿಯೊಂದೂ ಎಲ್ಲನೂ ಇದೇ ರೀತಿನ ಮಾಡಿ ಇಟ್ಕೊಳ್ಳಾಕತ್ತೀನಿ. ಸೊ ಮೊಹರಂ ಹಬ್ಬದೊಳಗೆ ಇದು ಒಂಥರ ಕರ್ದಿದ್ದ ಚೊಂಗೆ ಅಂತ ಮಾಡ್ತಾರೆ ನೋಡ್ರಿ. ಸೊ ನೋಡಾಕತ್ತಿರಲ್ಲ, ಹಂಗೆ ಟ್ರೆಡಿಷ್ನಲ್ ಆಗಿ ಬೆಲ್ಲದ್ದು ಕೂಡ ಮಾಡ್ತಾರೆ. ಸೊ ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ನಾನು ಆ ವಿಡಿಯೋನು ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ. ಇವಾಗ ಇದನ್ನೆಲ್ಲನೂ ಪೂರ್ತಿ ನಾನು ಚೆನ್ನಾಗಿ ಹಿಂಗೆ ಉಳ್ಳಿನ ಮಾಡಿ ಇಟ್ಕೊಂಡಿನಿ. ಇವಾಗ ಸ್ವಲ್ಪ ನಾವು ಜಾಸ್ತಿ ಭಾರ ಹಾಕಲ್ದಂಗೆ ನಾವು ನಿಧಾನಕ್ಕೆ ಈ ರೀತಿ ಸ್ವಲ್ಪ ರೌಂಡ್ ಶೇಪ್ ಹಂಗೆ ನಾವು ಸ್ವಲ್ಪ ಲಟ್ಟಿಸ್ಕೊಳ್ಬೇಕಾಗತ್ತೆ. ಜಾಸ್ತಿ ದಪ್ಪು ಇರಬಾರ್ದು ನೋಡ್ರಿ, ಹಂಗೆ ಜಾಸ್ತಿ ತೆಳುವು ಇರಬಾರ್ದು. ಮೀಡಿಯಮ್ ಸೈಜ್ ಒಳಗೆ ನಾನು ಈ ರೀತಿ ನಾನು ಲಟ್ಟಿಸಿ ಪ್ರತಿಯೊಂದನ್ನು ಎಲ್ಲನೂ ಈ ರೀತಿ ಲಟ್ಟಿಸಿಟ್ಕೊಳಕತ್ತೀನಿ. ಸೊ ನೋಡಿದ್ರಲ್ಲ, ಇವಾಗ ಎಣ್ಣೆ ಎಲ್ಲನೂ ಬಿಸಿಯಾಗೈತಿ. ನಾವು ಇದು ಎಣ್ಣೆ ಒಳಗೆ ಕರಿನಂತ. ಸೊ ಇವಾಗ ಒಂದೊಂದು ಹಾಕ್ಕೊಂಡು ನಾವು ಗ್ಯಾಸ್ನ ಚೆನ್ನಾಗಿ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು ಗ್ಯಾಸ್ನ ನೀವು ಲೋ ಫ್ಲೇಮೊಳಗೆ ಇಟ್ಕೋರಿ, ಒಂದು ಸ್ವಲ್ಪ ಹೊಳಸು ಹಾಕುವರೆಗೂ. ಆಮೇಲೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಇದನ್ನು ಸ್ವಲ್ಪ ಕಲರ್ ಪೂರ್ತಿ ಚೇಂಜ್ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೂ ನೀವು ಇದನ್ನು ಸ್ವಲ್ಪ ಚೆನ್ನಾಗಿ ಕರ್ಕೊಳ್ಬೇಕಾಗತ್ತೆ. ಸೊ ನೋಡಾಕತ್ತಿರಲ್ಲ, ನಾನು ಪ್ರತಿಯೊಂದೂ ಇದೇ ರೀತಿ ನಾನು ಎರಡು ಸೈಡಿಂದ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನು ಕರ್ಕೊಳಕತ್ತೀನಿ ನೋಡ್ರಿ. ಇದೇ ರೀತಿ ನೀವು ಕರ್ಕೊಂಡ್ರೆ ಅಂತಂದ್ರೆ ಚೊಂಗೆ ರೆಡಿ ಆಗ್ತೈತಿ. ಸೊ ಇದಕ್ಕೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದ್ರೆ ಸ್ವೀಟ್ನ ಆ್ಯಡ್ ಮಾಡ್ಬೇಕಷ್ಟೆ ನೋಡ್ರಿ. ಸ್ವೀಟ್ ಹಚ್ಚಿದ್ರೆ ಮುಗಿತೈತಿ ಈ ಚೊಂಗೆದ ಕೆಲಸ. ಸೊ ಇವಾಗ ಹಿಂಗೆ ಮ್ಯಾಲ್ಗಡೆ ಸ್ವಲ್ಪ ಹಿಂಗೆ ಎಣ್ಣೆನ ಚಿಮುಕು ಹೊಡೆದು ಕ್ಯಾರ ಹಿಂಗೆ ಮಾಡಿ ನೋಡಿದ್ರೆ ಅಂತಂದ್ರೆ ಹಿಂಗೆ ಎಷ್ಟು ಚೆನ್ನಾಗಿ ಲೇಯರ್ ಉಚ್ಚು ಬರ್ತಿರ್ತಾವಂತಂದ್ರೆ ಮಸ್ತ್ ಲೇಯರ್ ಉಚ್ಚು ಬರ್ತಿರ್ತಾವೆ ನೋಡ್ರಿ. ಸೇಮ್ ಇದು ಯಾವ ಥರ ಅನ್ಸತ್ತಂತಂದ್ರೆ ತುಂಬ ಕ್ರಿಸ್ಪಿಯಾಗಿ ಖಾರಿ ಬೇಕ್ರಿಯಲ್ಲೆಲ್ಲ ಸಿಗುತ್ತೆ ನೋಡಿ. ಸೊ ಅದೇ ರೀತಿ ಅನ್ಸುತ್ತೆ. ಸೊ ನೋಡಾಕತ್ತಿರಲ್ಲ ಎಷ್ಟು ಚೆನ್ನಾಗಿ ಲೇಯರ್ ಕಾಣ್ಸಕತ್ತವು. ಸೊ ಇವಾಗ ಇದಕ್ಕೆ ನಾವು ಸ್ವೀಟ್ನ ಆ್ಯಡ್ ಮಾಡೋಣ ಅಂತ. ಇವಾಗ ಏನು ನಾವು ಸಕ್ಕರೆ ಪಾಕ ಏನು ಮಾಡಿಟ್ಕೊಂಡಿದ್ವಲ್ಲ, ಸ್ವಲ್ಪ ತಣ್ಣಗಾಗೈತಂತ. ಸೊ ಅದರಲ್ಲಿ ನಾವು ಇದನ್ನು ಸ್ವಲ್ಪ ಹಿಂಗೆ ಅದ್ದಿ ಹಿಂಗೆ ಮ್ಯಾಲ್ಗಡೆ ಸ್ಪೂನಿಂದ ಸ್ವಲ್ಪ ಹಿಂಗೆ ಸಕ್ಕರೆ ಪಾಕನ ಹಾಕಿದ್ವಿ ಅಂತಂದ್ರೆ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡ್ರಿ. ಸೊ ಸ್ವಲ್ಪ ಹಾಕೊಳ್ರಿ, ಜಾಸ್ತಿ ಹೊತ್ತು ಅದರಲ್ಲೇ ಬಿಟ್ಬಿಟ್ರಿ ಅಂತಂದ್ರೆ ಏನಾಗತ್ತಂದ್ರೆ ಭಾಳ ಸಾಫ್ಟಾಗಿ ಬಿಡುತ್ತೆ. ಸೊ ಕ್ರಿಸ್ಪಿನೆಸ್ ಇರಂಗಿಲ್ಲ. ಸೊ ಹಾಗಾಗಿ ನಿಮ್ಗೆ ಕ್ರಿಸ್ಪಿಯಾಗಿ ಜಾಸ್ತಿ ಬೇಕಂತಂದ್ರೆ ಪಾಕನ ಸ್ವಲ್ಪ ಹಿಂಗೆ ಅದ್ದಿ ಕ್ಯಾರ್ ಹಿಂಗೆ ತೆಗೆದ್ಬಿಟ್ರಿ ಸ್ವೀಟ್ ಅಂಟ್ಕೊಂಡಿರುತ್ತೆ, ಸಾಕಾಗತ್ತೆ. ಜಾಸ್ತಿ ಸ್ವೀಟ್ ಇಷ್ಟಪಡೋರಾಗಿದ್ರೆ ನೀವು ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಇವಾಗ ನಾನು ಈ ರೀತಿ ಹಿಂಗೆ ನಾನು ಎರಡು ಸೈಡಿಂದ ಹಿಂಗೆ ಸ್ವೀಟನ್ನ ಹಚ್ಚಾಕತ್ತೀನಿ. ಹಿಂಗೆ ಸ್ವೀಟ್ ಹಚ್ಚಿಬಿಟ್ಟು ಈ ರೀತಿ ಹಿಂಗೆ ತೆಗೆದಿಟ್ಕೊಳ್ಳಾಕತ್ತೀನಿ ನೋಡಿರಿ ಒಂದು ಪ್ಲೇಟಿಗೆ. ಇವಾಗೆಲ್ಲ ಸ್ವೀಟ್ ಎಲ್ಲ ರೆಡಿ ಆಗೈತಿ. ಇದಕ್ಕೆ ಇದ್ರ ಮ್ಯಾಲ್ಗಡೆ ನಾನು ಹಂಗೆ ಗಸಗಸೆನ ಹಾಕ್ಕೊಳ್ಳಾಕತ್ತೀನಿ, ಹುರಿದಿದ್ದು ಹಂಗೆ ಪಿಸ್ತಾನ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಸೊ ಈ ರೀತಿ ಪಿಸ್ತಾನ ಹಾಕ್ಕೊಳ್ಳತ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿ ನಾನು ಲೇಯರಾಗಿ ಮಾಡ್ದಂಥ ಚೊಂಗೆನ ತೋರ್ಸಾಕತ್ತೀನಿ. ಸೊ ಸ್ವಲ್ಪ ಹಿಂಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ತುಂಬ ಚೆನ್ನಾಗಿ ಲೇಯರ್ ಬಂದೈತಿ, ಹಾಗೆ ಕ್ರಿಸ್ಪಿಯಾಗಿ ಬಂದೈತಿ, ಬಾಯಲ್ಲಿ ಇಟ್ಟರೆ ಕರಿಗೆ ಹೋಗ್ತಾವೆ ನೋಡಿರಿ. ಸೊ ಅಷ್ಟು ಸಖತ್ತಾಗಿ ಬಂದೈತಿ. ಹಂಗೆ ನಾವು ಇದಕ್ಕೆ ಮ್ಯಾಲ್ಗಡೆ ಸ್ವಲ್ಪ ನಾವು ಒಣ ಕೊಬ್ಬರಿ ತುರಿನ ಹಾಕೋಬೋದು. ಸೊ ಅದನ್ನು ಕೂಡ ಹಾಕಿ ತೋರಿಸ್ತೀನಂತ ನಿಮಗೆ. ಹಿಂಗೆ ಒಣ ಕೊಬ್ಬರಿನೂ ಹಾಕೋಬೋದು, ಬೇಡ ಅನ್ನೋರಾಗಿದ್ದರೆ ಸ್ಕಿಪ್ ಮಾಡಿಕೊಂಡು ಹಾಗೆ ಕೂಡ ತಿನ್ಬೋದು. ಕೆಲವೊಬ್ಬರಿಗೆ ಒಣ ಕೊಬ್ಬರಿ ಇಷ್ಟ ಆಗ್ತಿರಂಗಿಲ್ಲ. ಸೊ ಹಾಗಾಗಿ ಇವಾಗ ನೋಡಿದ್ರಲ್ಲ, ಮಸ್ತ್ ಹಂಗೆ layer chonge ರೆಡಿ ಆಗೈತಿ. ನೀವು ಮಾಡ್ಕೋರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ.